ಮಗು, ನೆನಪಿಡು, ನಿನ್ನ ಸಾಯಿ ನಿನ್ನ ಜೊತೆಯೇ ಇದ್ದಾರೆ. ನಿನ್ನ ಬಹಳ ವರ್ಷಗಳ ನೋವು ಬಾಧೆಗಳನ್ನು ದೂರ ಮಾಡಲು ಬಂದಿದ್ದಾರೆ. ಮುಂದಿನ ಜೀವನದ ಭವಿಷ್ಯದ ಭಯ ನಿನ್ನನ್ನು ಕಾಡುತ್ತಿದೆ ಮಗು. ಈ ಭಯವೇ ನಿನ್ನ ಮುಂದಿನ ಒಳ್ಳೆಯ ಜೀವನದ ಅತ್ಯಂತ ದೊಡ್ಡ ಶತ್ರುವಾಗಿದೆ ಕಂದ. ನೀನು ಕೆಲವು ವಿಚಾರಗಳಲ್ಲಿ ಕೆಲವರನ್ನು ಕ್ಷಮಿಸಿದಾಗ ಬೇರೆಯವರನ್ನಷ್ಟೇ ಸ್ವತಂತ್ರಗೊಳಿಸುತ್ತಿಲ್ಲ, ಸ್ವಯಂ ನಿನ್ನನ್ನು ಕೂಡ ಕೆಲವು ದುಃಖಗಳಿಂದ ನೋವುಗಳಿಂದ ಸ್ವತಂತ್ರಗೊಳಿಸುತ್ತೀಯ. ನಿನ್ನೊಳಗೆ ಇಣುಕಿ ನೋಡು ಕಂದ. ನಿನ್ನಲ್ಲಿ ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವವಿದೆ. ಆದರೆ ಅದರ ಮೇಲೆ ಭಯ, ಕ್ರೋಧದ, ಸಂದೇಹದ ಧೂಳು ಕುಳಿತಿದೆ. ಅದನ್ನು ಶ್ರದ್ಧಾ, ಸಬೂರಿ, ಕ್ಷಮೆ, ಪ್ರೇಮದಿಂದ ಸ್ವಚ್ಛಗೊಳಿಸು. ನೀನು ಭಯವನ್ನು ಬಿಟ್ಟು ಕ್ಷಮೆ ಮತ್ತು ಪ್ರೇಮವನ್ನು ಸ್ವೀಕರಿಸಿದಾಗ ನನ್ನ ಹೃದಯದಲ್ಲಿ ನಿನಗಾಗಿ ಪ್ರಸನ್ನತೆ ಮೂಡುತ್ತದೆ. ಆಗ ನಾನು ನಿನ್ನೊಳಗೆ, ನೀನು ನನ್ನೊಳಗೆ ಇರುವ ಅನುಭೂತಿ ಉಂಟಾಗುತ್ತದೆ. ನೀನು ಜೀವನದಲ್ಲಿ ಅನೇಕ ರೀತಿಯ ಸಂಘರ್ಷಗಳ ಹೋರಾಟ ಮಾಡಿರುವೆ. ಆ ಹೋರಾಟ ವ್ಯರ್ಥವಾಗುವುದಿಲ್ಲ ಕಂದ. ನಿನ್ನ ಭವಿಷ್ಯವನ್ನು ನಿರ್ಧಾರ ಮಾಡುತ್ತಿವೆ ಮಗು. ನೀನು ಬಯಸಿದ್ದನ್ನು ನಿನಗೆ ನಾನು ನೀಡುತ್ತೇನೆ. ನೀನು ನ್ಯಾಯಕ್ಕಾಗಿ ನನ್ನ ಬಳಿ ಪ್ರಾರ್ಥನೆಯನ್ನು ಇಟ್ಟಿರುವೆ. ಖಂಡಿತ ನಾನು ನೀನು ಯಾಚಿಸಿರುವ ವಿಚಾರದಲ್ಲಿ ನ್ಯಾಯ ದೊರಕಿಸಿಕೊಡುತ್ತೇನೆ. ಸಮಯದ ಜೊತೆ ನಿನ್ನ ಪ್ರತಿಯೊಂದು ಸ್ಥಿತಿಗತಿಗಳು ಬದಲಾಗುತ್ತವೆ. ಈ ಸಮಯ ನಿನ್ನನ್ನು ಹಾಗೆ ನಿಲ್ಲಿಸುವುದಿಲ್ಲ, ನೀನು ಬದಲಾಗುವುದನ್ನು ಕಲಿಸುತ್ತವೆ. ನಿನ್ನ ಜೀವನದಲ್ಲಿ ನೀನು ಬಹುಬೇಗನೆ ಪರಿವರ್ತನೆ ಕಂಡುಕೊಳ್ಳುತ್ತೀಯ. ಮಗು, ನಿನ್ನ ಮನಸ್ಸನ್ನು ಶಾಂತಗೊಳಿಸು ಕಂದ. ಭಯವನ್ನು ಬಿಟ್ಟು ಬಿಡು. ನಾನು ನಿನ್ನ ಜೊತೆಯಲ್ಲೇ ಇದ್ದೇನೆ. ನಿನ್ನ ಕಣ್ಣೀರನ್ನು ಸಂತೋಷದಲ್ಲಿ ಪರಿವರ್ತಿಸಲು, ನಿನ್ನ ದಾರಿಯನ್ನು ಬೆಳಕಿನಿಂದ ತುಂಬಿಸಲು ನಾನು ಇಲ್ಲೇ ಇದ್ದೇನೆ. ಇಂದಿನ ದಿನ ನಿನ್ನ ಜೀವನದಲ್ಲಿ ಅದ್ಭುತ ಬದಲಾವಣೆಗಳಿಗೆ ದಾರಿಯಾಗಲಿದೆ. ನಿನ್ನ ಹೃದಯದಲ್ಲಿ ಭಕ್ತಿ ಮತ್ತು ನಂಬಿಕೆ ಉಳಿಸಿಕೊ. ಎಲ್ಲವೂ ನಿನ್ನ ಒಳಿತಿಗಾಗಿ ನಡೆಯುತ್ತಿದೆ. ನಿನ್ನ ಈಗಿನ ದುಃಖವನ್ನು ನಾನು ನೋಡುತ್ತಿದ್ದೇನೆ ಮಗು. ಇದು ಶಾಶ್ವತವಲ್ಲ. ನಿನ್ನ ಕಣ್ಣೀರಿನ ಹನಿಗಳನ್ನು ಸಂತೋಷದ ಹೂವಿನಂತೆ ಅರಳಿಸುತ್ತೇನೆ. ನನ್ನ ಮೇಲೆ ನಂಬಿಕೆ ಇಡು. ನೀನು ಒಂಟಿಯಾಗಿಲ್ಲ. ನಿನ್ನ ಪ್ರತಿ ಉಸಿರಿನಲ್ಲೂ ನಾನು ನಿನ್ನ ಜೊತೆಯೇ ನಡೆಯುತ್ತಿದ್ದೇನೆ. ಇಂದಿನ ನೋವು ನಿನ್ನ ನಾಳೆಯ ಶಕ್ತಿಯಾಗಲಿದೆ. ಭಯಬೇಡ, ನಾನು ನಿನ್ನ ಆಶ್ರಯವಾಗಿದ್ದೇನೆ. ನಿನ್ನ ಹೃದಯದಲ್ಲಿ ನಂಬಿಕೆಯ ದೀಪ ಹಚ್ಚು. ನನ್ನ ಆಶೀರ್ವಾದ ನಿನ್ನ ಜೀವನವನ್ನು ಬೆಳಗಿಸುತ್ತದೆ. ನಿನ್ನ ಹಾದಿ ಎಷ್ಟೇ ಕಂಟಕಗಳಿಂದ ತುಂಬಿದ್ದರೂ ನಿನ್ನ ಕೈ ನನ್ನ ಕೈಯಲ್ಲಿದೆ. ನೀನು ಸುರಕ್ಷಿತವಾಗಿರುವೆ. ನಿನ್ನ ಜೀವನದಲ್ಲಿ ಕೆಲವು ನೋವು, ಕಷ್ಟ, ಬೇಸರ, ನಿರಾಸೆ ಇವೆಲ್ಲವೂ ನಿನ್ನ ಕರ್ಮಕ್ಕನುಸಾರವಾಗಿ ಬಂದಿವೆ. ಆದರೂ ನಿನ್ನ ಆತ್ಮವನ್ನು ಬಲಪಡಿಸುತ್ತಿವೆ. ಹಾಗೆ ನಿನಗೆ ಕೆಲವು ಪಾಠಗಳನ್ನು ಕಲಿಸುತ್ತಿವೆ. ಒಳ್ಳೆಯದರ ಕಡೆ ಸಾಗಲು ನಿನಗೆ ಪ್ರೇರಣೆ ನೀಡುತ್ತಿವೆ ಕಂದ. ಇವುಗಳನ್ನು ಶತ್ರುವೆಂದು ಭಾವಿಸಬೇಡ. ನನ್ನ ಮೇಲೆ ನಂಬಿಕೆ ಇಡು. ಪ್ರತಿ ಗಾಯವನ್ನು ನಾನು ಗುಣಪಡಿಸುತ್ತೇನೆ. ನಿನ್ನ ಹೃದಯದ ಭಾರವನ್ನು ನನ್ನ ಪಾದಗಳಲ್ಲಿ ಇಟ್ಟು ನೋಡು. ನಾನು ಅದನ್ನು ಪ್ರೀತಿಯಿಂದಲೇ ಭರಿಸುತ್ತೇನೆ. ನಿನಗೆ ಶಾಂತಿಯನ್ನು ನೀಡುತ್ತೇನೆ. ನಾನು ನಿನ್ನ ಕಾವಲಾಗಿ ನಡೆಯುತ್ತಿದ್ದೇನೆ ಕಂದ. ನಂಬಿಕೆ ಇಡು. ನಿನ್ನ ಜೀವನದಲ್ಲಿ ಏನಾದರೂ ನಡೆಯುತ್ತಿದೆ ಎಂದರೆ ಅದಕ್ಕೆ ಕಾರಣ ಮತ್ತೆ ದಾರಿ ಎರಡನ್ನೂ ದೇವರು ಈಗಾಗಲೇ ನಿಮಗೋಸ್ಕರ ತಯಾರಿಸಿದ್ದಾರೆ ಕಂದ.
ಈಗಿನ ನಿನ್ನ ಕರ್ತವ್ಯ ನಿನ್ನ ಮೇಲೆ ನೀನು ನಂಬಿಕೆ ಇಟ್ಟು ಸಾಗುವುದು, ಹಾಗೆ ನನ್ನ ನಾಮಸ್ಮರಣೆ ಮಾಡುತ್ತಾ ನನ್ನ ಪಾದಗಳಲ್ಲಿ ದೃಢವಾದ ಯಾಚನೆಯೊಂದಿಗೆ ಶರಣಾಗುವುದು. ಇವೆರಡೂ ನಿನ್ನ ಜೀವನದಲ್ಲಿ ಅತ್ಯುತ್ತಮವಾದ ಬದಲಾವಣೆಯತ್ತ ನಿನ್ನನ್ನು ಕರೆದೊಯ್ಯುತ್ತವೆ. ಪ್ರತಿಯೊಂದು ವಿಳಂಬವೂ ಸರಿಯಾದ ಸಮಯಕ್ಕೆ ದಾರಿ ಮಾಡಿಕೊಡುವ ಅನುಗ್ರಹವಾಗಿದೆ. ಶಾಂತವಾಗಿರು, ಭಯಪಡಬೇಡ. ನಾನು ನಿನ್ನ ಪರವಾಗಿಯೇ ಕೆಲಸ ಮಾಡುತ್ತಿದ್ದೇನೆ. ನಿನ್ನ ಶತ್ರುಗಳೇ ಆಗಿರಲಿ, ಕಷ್ಟಗಳೇ ಆಗಿರಲಿ, ನಿನ್ನ ಜೀವನದಲ್ಲಿರುವ ಅಡೆತಡೆಗಳೇ ಆಗಿರಲಿ, ನನ್ನ ಮುಂದೆ ನಿಲ್ಲಲಾರವು ಕಂದ. ನನ್ನ ನಾಮವನ್ನು ಜಪಿಸು. ನಿನ್ನ ಜೀವಿತದಲ್ಲಿ ಶಕ್ತಿ, ಧೈರ್ಯ, ವಿಜಯ ನನ್ನ ಆಶೀರ್ವಾದದಿಂದ ನಿನಗೆ ಸಿಗುತ್ತಲೇ ಇರುತ್ತದೆ. ನಿನ್ನ ಹೃದಯದಲ್ಲಿ ಭಯವಿದ್ದರೆ ಅದನ್ನು ಬಿಟ್ಟು ಬಿಡು. ನಿನ್ನ ಕೈ ಹಿಡಿದು ಕತ್ತಲೆಯಲ್ಲೂ ಬೆಳಕಿನ ಕಡೆಗೆ ನಾನೇ ನಡೆಸುತ್ತೇನೆ. ನಂಬಿಕೆ ಇಡು. ನಿನ್ನ ಜೀವನದಲ್ಲಿ ಎಷ್ಟೇ ಕತ್ತಲೆ ತುಂಬಿದ್ದರೂ, ಕೊರಗುಗಳು, ನಿರಾಸೆಗಳು ತುಂಬಿದ್ದರೂ, ಬೆಳಕು ಹತ್ತಿರದಲ್ಲೇ ಇದೆ ಎನ್ನುವ ನಂಬಿಕೆಯಿಂದ ನಡೆದರೆ ನಾನು ದಾರಿ ತೋರಿಸುತ್ತೇನೆ. ನಿನ್ನ ಪ್ರತಿ ಕಣ್ಣೀರು ವ್ಯರ್ಥವಾಗುವುದಿಲ್ಲ. ಅದನ್ನು ಸಂತೋಷದ ಹೂವಾಗಿ ಅರಳಿಸುತ್ತೇನೆ. ನಿನ್ನ ಹೃದಯವನ್ನು ಪ್ರೀತಿಯಿಂದ ತುಂಬಿಸುತ್ತೇನೆ. ಭಯವನ್ನು ಬಿಟ್ಟು ಬಿಡು. ನಾನು ನಿನ್ನ ಜೊತೆಯೇ ಇದ್ದೇನೆ ಪ್ರತಿಯೊಂದು ಹೆಜ್ಜೆಯಲ್ಲೂ ಕಂದ. ನಿನ್ನ ನಂಬಿಕೆ ಮತ್ತು ಸಹನೆ ಇವೇ ನಿನ್ನ ನಿಜವಾದ ಆಯುಧಗಳಾಗಿವೆ. ನೀನು ಪ್ರಾರಂಭಿಸುವ ಪ್ರತಿಯೊಂದು ಕೆಲಸಕ್ಕೂ ನನ್ನ ರಕ್ಷಣೆ ಇದೆ. ನನ್ನ ನಾಮಸ್ಮರಣೆ ಮಾಡು. ಅಲ್ಲಿ ನಿನಗೆ ಯಶಸ್ಸು ಮತ್ತು ಶಾಂತಿ ಸ್ವಯಂ ಬಂದು ಸೇರುತ್ತದೆ. ಮಗು, ನಿನ್ನ ಈಗಿನ ನೋವು ಶಾಶ್ವತವಲ್ಲ ಕಂದ. ಅದು ಕತ್ತಲಿನ ಬಳಿಕ ಬರುವ ಬೆಳಕಿನಂತೆ. ಜೀವನದ ಪ್ರತಿಯೊಂದು ಸಂಕಷ್ಟವೂ ನಿನ್ನ ಆತ್ಮವನ್ನು ಬಲಪಡಿಸುವ ಪಾಠವಾಗಿದೆ. ಮನಸ್ಸನ್ನು ಶಾಂತಗೊಳಿಸು, ಹೃದಯವನ್ನು ಪ್ರೀತಿಯಿಂದ ತುಂಬಿಸು. ನಿನ್ನೊಳಗಿನ ದಿವ್ಯ ಬೆಳಕು ಎಂದಿಗೂ ನಾಶವಾಗುವುದಿಲ್ಲ. ನಂಬಿಕೆಯಿಂದ ಮುಂದೆ ಹೆಜ್ಜೆ ಹಾಕು. ನಿನ್ನ ಬದುಕು ಮತ್ತೆ ಸಂತೋಷದೆಡೆಗೆ ತಲುಪುವಂತೆ ನಾನು ಮಾಡುತ್ತೇನೆ. ಮಗು, ನಿನ್ನ ಮನಸ್ಸನ್ನು ಶಾಂತಗೊಳಿಸಲು ಪ್ರಾರ್ಥನೆ ಮಾಡು. ನಿನ್ನ ಹೃದಯವನ್ನು ಕೃತಜ್ಞತೆಯಿಂದ ತುಂಬಿಸು. ನಿನ್ನ ಮಾತು, ನಿನ್ನ ಚಿಂತನೆ ಎಲ್ಲವೂ ಪ್ರೀತಿ, ದಯೆ, ಕರುಣೆಯಿಂದ ತುಂಬಿರಲಿ. ಮೊದಲು ನಿನ್ನೊಳಗೆ ನೀನು ಶಾಂತಿಯನ್ನು ಕಂಡುಕೊಂಡಾಗ ಜಗತ್ತಿನ ಎಲ್ಲ ಹೋರಾಟಗಳು ನೀನು ಗೆದ್ದಂತೆಯೇ ಕಂದ. ನಿನ್ನ ಜೀವನದಲ್ಲಿ ಕೆಲವು ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತಿಲ್ಲ, ಹಾಗೆ ನಿನ್ನ ಕೆಲವು ಇಚ್ಛೆಗಳು ಏಕೆ ಪೂರ್ಣಗೊಳ್ಳುತ್ತಿಲ್ಲ ಎನ್ನುವ ನಿನ್ನ ಪ್ರಶ್ನೆಗೆ ಉತ್ತರ ನಿನ್ನ ಪರೀಕ್ಷೆ ನಡೆಯುತ್ತಿದೆ. ಹಾಗೆ ನಿನ್ನ ಕೆಲವು ಕೆಟ್ಟ ಕರ್ಮಗಳು ನಿನ್ನನ್ನು ಕಾಡುತ್ತಿವೆ. ಆದರೆ ಆ ಸಂಚಿತ ಕರ್ಮದ ಭಾರವನ್ನು ನಾನು ಭರಿಸಿದ್ದೇನೆ. ನಿನ್ನ ಪರೀಕ್ಷೆಗಳು ಅಂತ್ಯಗೊಂಡಿವೆ. ಖಂಡಿತವಾಗಿಯೂ ನೀನು ಧೈರ್ಯದಿಂದ, ಸಂಯಮದಿಂದ ವರ್ತಿಸು. ನಿನ್ನ ಜೀವನದಲ್ಲಿ ನೀನು ಬಹುಬೇಗನೆ ಪರಿವರ್ತನೆಯನ್ನು ಕಂಡುಕೊಳ್ಳುತ್ತೀಯ. ಕೆಲವು ವಿಚಾರಗಳಲ್ಲಿ ನಿಧಾನವಾಗಿ ಸಿಕ್ಕ ಪ್ರತಿಫಲಗಳು ನಿನ್ನ ಜೀವನವನ್ನು ಬೆಳಗಿಸುತ್ತವೆ. ಹಾಗೆಯೇ ನಿನ್ನ ಪ್ರಾರ್ಥನೆಯನ್ನು ನಾನು ಕೇಳಿಸಿಕೊಂಡಿದ್ದೇನೆ. ನಿನಗೆ ಬೇಕಾದದ್ದನ್ನು ನೀಡುವುದಕ್ಕಿಂತ ನಿನಗೆ ಒಳ್ಳೆಯದು ಯಾವುದೋ ಅದನ್ನೇ ನಾನು ನಿನಗೆ ನೀಡಿರುವೆ. ಹಾಗಾಗಿ ನಿನ್ನ ಜೀವನದ ಪ್ರತಿಯೊಂದು ತಿರುವು ನನ್ನ ನಿರ್ಣಯವಾಗಿದೆ ಎಂದು ನಂಬು. ನಿನ್ನ ಒಳ್ಳೆಯ ಕರ್ಮದ ಉದ್ದೇಶ ಹಾಗೂ ಸೇವೆಗಳಿಂದ ನಾನು ಬಹಳ ಖುಷಿಯಾಗಿರುವೆ.
ನಿನ್ನ ಜೀವನದಲ್ಲಿ ನಿನಗೆ ಸಿಕ್ಕ ಕೆಲವು ಸಂತೋಷಗಳಿಗೆ, ಕೆಲವು ಸಂಬಂಧಗಳಿಗೆ, ಹಾಗೆ ಕೆಲವು ಒಳ್ಳೆಯ ವಿಚಾರಗಳಿಗಾಗಿ ನೀನು ಕೃತಜ್ಞತೆಯನ್ನು ಸಲ್ಲಿಸುವುದನ್ನು ಕಲಿ. ಆ ಕೃತಜ್ಞತೆಯ ಧನ್ಯವಾದವೇ ನಿನ್ನ ಜೀವನದಲ್ಲಿ ಮತ್ತಷ್ಟು ಒಳ್ಳೆಯದನ್ನು ತುಂಬಿಸುತ್ತದೆ ಕಂದ. ಮಗು, ನಾನು ನಿನ್ನನ್ನು ಬಹಳವಾಗಿ ಪ್ರೀತಿಸುತ್ತೇನೆ. ಹಾಗಾಗಿಯೇ ನಿನ್ನ ಸಂಚಿತ ಕರ್ಮದ ಪಾಪವನ್ನು ಭರಿಸಿದ್ದೇನೆ. ನಿನ್ನನ್ನು ನಾನು ಪೋಷಿಸುತ್ತಿದ್ದೇನೆ, ಮಾರ್ಗದರ್ಶಿಸುತ್ತಿದ್ದೇನೆ, ರಕ್ಷಿಸುತ್ತಿದ್ದೇನೆ ಕಂದ. ಯಾರೇ ನಿನ್ನನ್ನು ಕೈ ಬಿಟ್ಟರೂ ನಾನೆಂದಿಗೂ ನಿನ್ನನ್ನು ಕೈ ಬಿಡುವುದಿಲ್ಲ. ನೀನು ಅದೆಷ್ಟೋ ಬಾರಿ ತಪ್ಪು ಮಾಡಿರುವೆ, ಹಾಗೆ ನನ್ನ ಮೇಲೆ ಕೋಪವೂ ಗೊಂಡಿರುವೆ. ಆದರೂ ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಪ್ರತಿ ಬಾರಿಯೂ ನಿನ್ನನ್ನು ಕ್ಷಮಿಸುತ್ತೇನೆ. ಏಕೆಂದರೆ ನಾನು ನಿನ್ನ ಜೀವನದಲ್ಲಿ ಒಳ್ಳೆಯದನ್ನು ತುಂಬಲು ಬಯಸುತ್ತಿದ್ದೇನೆ. ಹಾಗಾಗಿ ನಾನು ನಿನ್ನನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ, ನಿನಗೆ ಪರಿವರ್ತನೆ ನೀಡುತ್ತಿದ್ದೇನೆ. ನಿನ್ನ ಜೀವನದಲ್ಲಿ ಒಳ್ಳೆಯದನ್ನು ಸಂಭ್ರಮಿಸಲು ಅವಕಾಶವನ್ನು ಕೊಡುತ್ತಿದ್ದೇನೆ ಕಂದ. ಸ್ವೀಕರಿಸು ನನ್ನ ಆಶೀರ್ವಾದವನ್ನು. ನನ್ನ ಆಶೀರ್ವಾದ ನಿನ್ನ ಸ್ವಾಸ್ಥ್ಯ ಹಾಗೂ ಸಂಪತ್ತಿನವರೆಗೆ ಮಾತ್ರ ಸೀಮಿತವಾಗಿರುವುದಿಲ್ಲ. ನಿನ್ನ ಮುಂದಿನ ಜೀವನ ಹಾಗೆ ಸಂಪೂರ್ಣ ಭವಿಷ್ಯದ ಅಸ್ತಿತ್ವವನ್ನು ನಿರ್ಧಾರ ಮಾಡುತ್ತದೆ ಮಗು. ನೀನಿಟ್ಟ ಭಕ್ತಿ ಪ್ರೀತಿಗೆ ನಾನು ಒಲಿದು ಬಂದಿರುವೆ ಕಂದ. ಹಾಗಾಗಿ ನಿನ್ನ ಜೀವನದ ದಿವ್ಯ ಬದಲಾವಣೆಯ ಸಮಯ ಶುರುವಾಗಿದೆ. ಪರಿಪೂರ್ಣವಾಗಿ ನನ್ನ ಮೇಲಿಟ್ಟಿರುವ ವಿಶ್ವಾಸ ಗೆಲ್ಲುತ್ತದೆ. ನಿನ್ನ ಒಳ್ಳೆಯ ಕರ್ಮಗಳ ಉದ್ದೇಶ ನೀನು ಬಯಸಿದ ಇಚ್ಛೆಗಳತ್ತ ನಿನ್ನನ್ನು ಕರೆದೊಯ್ಯೋದಕ್ಕಿಂತ ಮೊದಲೇ ನಿನ್ನ ಇಚ್ಛೆಗಳು, ನಿನ್ನ ಕನಸುಗಳು ನಿನ್ನನ್ನು ಸ್ವಯಂ ಆಯ್ಕೆ ಮಾಡಿಕೊಂಡು ನಿನ್ನತ್ತಲೇ ಬರುತ್ತಿವೆ. ಇದು ನನ್ನ ಆಶೀರ್ವಾದವಾಗಿದೆ ಕಂದ. ನನಗೆ ತಿಳಿದಿದೆ ಕಂದ, ಈ ಸಂಘರ್ಷಪೂರ್ಣವಾದ ಜೀವನದಿಂದ ಹೊರಬರಲು ಬಹಳ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿರುವೆ. ಕೆಲವರ ನಿಂದನೆ, ಕೆಲವರ ಅಹಂಕಾರದ ವರ್ತನೆಗಳನ್ನು, ಮೋಸಗಳನ್ನು ಸಹಿಸಿಕೊಂಡಿರುವೆ. ನಿನ್ನ ಜೀವನದಲ್ಲಿ ಬಯಸಿದ್ದು ಸಿಗದೆ ನಿರಾಸೆಗಳಿಂದ ನೀನು ಬಹಳಷ್ಟು ಆಯಾಸಗೊಂಡಿರುವೆ ಮಗು. ನನ್ನಿಂದ ನಿನ್ನ ಜೀವನದ ಯಾವ ವಿಚಾರಗಳು ಮುಚ್ಚಿ ಹೋಗಿಲ್ಲ, ಎಲ್ಲವೂ ನನಗೆ ತಿಳಿದಿದೆ ಕಂದ. ಕೆಲವು ನಿನ್ನ ಜೀವನದ ಸಂಘರ್ಷಗಳು ನಿನ್ನ ಭಕ್ತಿ, ಶ್ರದ್ಧೆ, ವಿಶ್ವಾಸದ ಪರೀಕ್ಷೆಯ ಪ್ರತೀಕವಾಗಿದ್ದವು. ಈಗ ಆ ಪರೀಕ್ಷೆ ಕೊನೆಗೊಂಡಿದೆ. ಖಂಡಿತವಾಗಿಯೂ ನೀನು ಬಯಸಿದ ಜೀವನ ನಿನ್ನನ್ನರಸಿ ಬರುತ್ತಿದೆ. ಇದು ನಿನ್ನ ಸಾಯಿಯ ಭರವಸೆಯಾಗಿದೆ. ನಂಬಿಕೆ ಇಟ್ಟು ನನ್ನ ನಾಮಸ್ಮರಣೆ ಮಾಡು. ನಿನ್ನ ಸುತ್ತ ಇರುವ ಕೆಟ್ಟದು ನಶಿಸುತ್ತದೆ. ಮಂಜಿನಂತೆ ನಿನ್ನ ಕಷ್ಟಗಳು ಕರಗುತ್ತವೆ. ನಿನ್ನ ಮುಂದಿನ ಜೀವನದ ಅದ್ಭುತವಾದ ದಾರಿ ತೆರೆದುಕೊಳ್ಳುತ್ತದೆ. ಆ ದಾರಿಯಲ್ಲಿ ಸ್ವಯಂ ನೀನು ಬಯಸಿದ ಉತ್ತಮ ಜೀವನ, ಉತ್ತಮ ಭವಿಷ್ಯ, ಉತ್ತಮ ಆರೋಗ್ಯ, ಉತ್ತಮ ಅಭಿವೃದ್ಧಿಯ ಸಂಕೇತಗಳ ಸೂಚನೆ ನಿನಗೆ ಸಿಗುತ್ತದೆ. ಇದು ನನ್ನ ಆಶೀರ್ವಾದವಾಗಿದೆ. ನನ್ನ ದೃಷ್ಟಿಯಿಂದ, ನನ್ನ ಕಣ್ಣುಗಳಿಂದ, ಸಮರ್ಪಣಾ ಭಾವದ ಶರಣಾಗತಿಯ ಸಮರ್ಪಣೆಯಿಂದ ನೋಡು. ಖಂಡಿತವಾಗಿಯೂ ನೀನು ಬಯಸಿದ್ದು ನಿನಗೆ ಗೋಚರಿಸುತ್ತದೆ. ನಿನ್ನ ಕುಟುಂಬದ ಗೆಲುವು ಸೋಲು ನಿನ್ನ ಮೇಲೆಯೇ ಆಧಾರಿತವಾಗಿದೆ ಎಂಬುದನ್ನು ಮರೆಯಬೇಡ. ನಿನ್ನ ಉತ್ತಮವಾದ ಒಳ್ಳೆಯ ಉದ್ದೇಶದ ಕರ್ಮ ನಿನ್ನ ಕುಟುಂಬವನ್ನು ಈಗಲೂ ಸಂರಕ್ಷಿಸುತ್ತಿದೆ. ಮಗು, ನೀನು ಒಳ್ಳೆಯದನ್ನು ಪಡೆಯುವುದಕ್ಕಾಗಿಯೇ ಹುಟ್ಟಿರುವೆ. ಏನೇ ಆದರೂ ನಿರಾಶನಾಗಬೇಡ ಕಂದ, ನಿನ್ನ ಜೊತೆ ನಾನಿರುವೆ. ನಿನ್ನ ಜೀವನದ ಪ್ರತಿ ಕುಸಿತವೂ ನಿನ್ನ ಮುಂದಿನ ಯಶಸ್ಸಿಗೆ ಸಿದ್ಧತೆಯಾಗಿರುತ್ತದೆ ಎನ್ನುವುದನ್ನು ಮರೆಯಬೇಡ.
ಸಮಸ್ಯೆಗಳು ಬಂದಿವೆ ಎಂದು ಹೆದರಬೇಡ. ಅದರ ಹಿಂದೆಯೇ ಪರಿಹಾರವಾಗಿ ನನ್ನ ಸಾಯಿ ನನ್ನ ಜೊತೆಯೇ ಬರುತ್ತಿದ್ದಾರೆ ಎನ್ನುವುದನ್ನು ಮರೆಯಬೇಡ. ಆಗ ನಿನ್ನ ಸಮಸ್ಯೆಗಳು, ಕಷ್ಟಗಳು, ದುಃಖಗಳು ಮಂಜಿನಂತೆ ಕರಗುತ್ತವೆ. ಎಲ್ಲ ಸಮಸ್ಯೆಗಳಿಗೆ ಉತ್ತರ ನಿನ್ನ ದೃಢವಾದ ನಂಬಿಕೆಯಲ್ಲೇ ಅಡಗಿದೆ ಎನ್ನುವ ರಹಸ್ಯವನ್ನು ನೀನು ತಿಳಿದಾಗ ನಾನು ಪ್ರತಿ ಕ್ಷಣವೂ ನಿನ್ನ ಜೊತೆಯೇ ಇರುವ ಅನುಭವವನ್ನು ನೀನು ಹೊಂದುತ್ತೀಯ. ಕೆಲವು ಸಮಯದಲ್ಲಿ ನೀನು ದುರ್ಬಲನೆಂದು ಪರಿಗಣಿಸುವುದಕ್ಕಿಂತ ನೀನು ಎಷ್ಟು ಬಲಶಾಲಿಯಾಗಿರುವೆ ಎಂದು ಪರಿಗಣಿಸು. ನಿನ್ನ ಜೀವನದಲ್ಲಿ ಬಂದಿರುವ ನೋವುಗಳು, ಅವಮಾನಗಳು, ನಿಂದನೆಗಳು, ದುಃಖಗಳು, ಕಷ್ಟಗಳು ನಿನ್ನನ್ನು ಮುರಿಯಲು ಬಂದಿಲ್ಲ ಕಂದ. ನಿನ್ನನ್ನು, ನಿನ್ನ ಮುಂದಿನ ಭವಿಷ್ಯವನ್ನು ಮತ್ತಷ್ಟು ಒಳ್ಳೆಯ ರೀತಿಯಲ್ಲಿ ರೂಪಿಸಲು ಬಂದಿವೆ ಎನ್ನುವ ದೃಢವಾದ ವಿಶ್ವಾಸದೊಂದಿಗೆ ನನ್ನ ಪಾದಗಳಲ್ಲಿ ಶರಣಾಗು. ಹೆದರಬೇಡ, ನಿನ್ನ ಜೊತೆ ನಾನಿದ್ದೇನೆ. ನಿನ್ನನ್ನು ಅನೇಕ ರೀತಿಯ ನಕಾರಾತ್ಮಕತೆಯಿಂದ ಸ್ವತಂತ್ರಗೊಳಿಸುತ್ತೇನೆ. ಹಾಗೆ ನಿನ್ನಲ್ಲಿರುವ ಕೆಟ್ಟದನ್ನು ಹೀರಿಕೊಳ್ಳುತ್ತೇನೆ. ನಿನ್ನನ್ನು ಎಲ್ಲ ರೀತಿಯಲ್ಲೂ ಗುಣಪಡಿಸುತ್ತೇನೆ. ನಿನ್ನ ಸುತ್ತ ಇರುವ ಕೆಟ್ಟ ದೃಷ್ಟಿಯ ಕಣ್ಣುಗಳಿಂದ ನಿನ್ನನ್ನು ಸದಾ ನಾನು ರಕ್ಷಿಸುತ್ತೇನೆ, ಕಾಪಾಡುತ್ತೇನೆ ಕಂದ. ಇದು ನನ್ನ ಭರವಸೆಯಾಗಿದೆ. ನೀನು ಎಂಥದ್ದೇ ಪಾಪ ಮಾಡಿರು, ಎಂಥ ಕೆಟ್ಟ ಕರ್ಮದ ಸುಳಿಯಲ್ಲೇ ಸಿಲುಕಿರು, ನಾನು ನಿನ್ನನ್ನು ಆ ಕರ್ಮದ ಸುಳಿಯಿಂದ ಸ್ವತಂತ್ರಗೊಳಿಸುತ್ತೇನೆ, ಬಿಡಿಸುತ್ತೇನೆ. ಹಾಗೆ ನಿನ್ನ ಕೆಟ್ಟ ಕರ್ಮದ ಭಾರವನ್ನು ಭರಿಸುತ್ತೇನೆ. ಮತ್ತೊಮ್ಮೆ ಮುಕ್ತ ಮನಸ್ಸಿನಿಂದ ನಿನಗೆ ಒಂದು ಒಳ್ಳೆಯ ಆಶೀರ್ವಾದವನ್ನು ನೀಡುತ್ತೇನೆ. ನಿನ್ನನ್ನು ಕ್ಷಮಿಸುತ್ತೇನೆ. ಮತ್ತೊಮ್ಮೆ ಮಗದೊಮ್ಮೆ ನಿನಗೆ ಬದುಕಲು ಒಂದು ಒಳ್ಳೆಯ ಅವಕಾಶವನ್ನು ಅದೃಷ್ಟದ ರೂಪದಲ್ಲಿ ನೀಡುತ್ತಿದ್ದೇನೆ. ಸ್ವೀಕರಿಸು. ಪಶ್ಚಾತ್ತಾಪದ ಭಾವದೊಂದಿಗೆ ಮತ್ತೊಮ್ಮೆ ಜೀವನದಲ್ಲಿ ಒಳ್ಳೆಯದನ್ನು ಸ್ವೀಕರಿಸಲು ಮುಂದೆ ಹೆಜ್ಜೆ ಇಡು. ನಿನ್ನ ಜೊತೆ ಪ್ರತಿ ಹೆಜ್ಜೆಯಾಗಿ ನಾನು ಸದಾ ಬಲವಾಗಿ ನಿಂತಿರುತ್ತೇನೆ, ಮಾರ್ಗದರ್ಶನ ಮಾಡುತ್ತಾ, ರಕ್ಷಣೆ ನೀಡುತ್ತಾ. ಮಗು, ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.